ಅಲ್ಲ ಚಂದ ಹೇಳಾಕತ್ತಿಪ್ಪ ಪಾಕ ಹಿಂದೂನ ಇರ್ಲಿ ನಾವ್ ಮುಸ್ಲಿಮ್ಸ ಇರ್ತೇವೆ ಅಂತ ಹೇಳಿ ಅಕ್ಕಿ ಧರ್ಮ ನಡೆಸ್ಲಿ ನನ್ನ ಧರ್ಮ ನಡೆಸ್ಲಿ ಅಂತಿ ನಿನ್ನೆ ನನ್ನ ಮಗಳು ನಾನು ಒಳಗೆ ಮಾತಾಡಕತ್ತಾಗ ಕೊಳಗ ತಾಳಿ ಕೇಳಿದೆ ನಮ್ದು ತಾಳಿ ಇರ್ತತಿಲ್ವ ಹಾ ತಾಳಿ ಅಲ್ಲಿ ನಾನು ಮನೆಯಾಗಿಟ್ ಬಂದೆ ಮನೆಯ ಗಿಟ್ಟು ಬರಾ ಕಟ್ಟಿವೋ ಏನ್ ತಾಳಿ ಕರಿ ಕರಿನಾ ಕಟ್ಟೆ ನಿಜ ಇದ್ರಕ ನಿನ್ನೆ ನನ್ನ ಮಗು ತೋರ್ಸ್ತಿದ್ಲಿ ಹಿಂಗ ಹ ನೀನ್ ಇಷ್ಟು ಮೋಸ ಮಾಡಾಕತಿ ನನ್ನ ಮಗಳಿಗೆ ಎಲ್ಲೆಲ್ಲೇ ಕರ್ಕೊಂಡೋಗಿ ನೀನ್ ನಿಜವಾಗಿ ಆದ್ರೆ ನಿನ್ನೆ ಈಗಾಕಿ ಹಿಂದೂ ಅಂತ ಹೇಳಿಬಿಟ್ಟಿ ಬಿಟ್ಟಿ ನೀನ್ ಆಕೆ ಹಿಂದೂನ ಆಗಿದ್ರೆ ಕೈಯಾಗ ಮೆಹಿ ಯಾಕೆ ನಿಮ್ ಭಾಷೆ ತಕೋತಿದ್ಲು ಮತ್ತೇನೈತಿ ಹನಿಗಾ ಕುಕುಮ ಆಗ್ತಿದಿಲ್ಲ ಇಲ್ಲಿ ನೋಡ ನಿನ್ನ ಬಾಷೆದೊಳಗ ನಿನ್ನ ಹೆಸರು ಹಾಕೊಂಡು ನಿರ್ಭೀತ ನಿಷ್ಪಕ್ಷಪಾತ ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರೋ ನ್ಯೂಸ್ ಏಟಿನ್ ಕನ್ನಡ ಈಗ ಆಪ್ ಲಭ್ಯ ಇದೆ ದಯವಿಟ್ಟು ಇಲ್ಲಿರೋ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿಕೊಂಡು ಆಪ್ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರಲಿ ಧನ್ಯವಾದ ನಿನ್ನ ಹೆಸರು ನನ್ನ ಮಗಳು ಹೆಂಗ್ ಮಾಡಾಕತ್ತಾಳ ನಮಗ ಹಣಿ ಮೇಲೆ ಕುಂಕುಮ ಇಲ್ಲ ಕೈಯಾಗ ಬಳಿ ಇಲ್ಲ ಹ್ಮ್ ನನಗ್ ಸಂತ ಆಗುದಿಲ್ಲ ಪಾ ದಿನ ಹೊತ್ತು ಎತ್ತು ಹತ್ತ ಮಾತಾ ಚೋಮಾರಯ ಊರು ಮುಕ್ಳೆ ಚಂದಾಗಿ ನನ್ನ ಮಗಳಿಗೆ ರೀತಿ ನಟ್ಟಿ ಕೊಡೋ ಮತ್ತೆ ನನಗ ಹೆಂಗ ಹಿಂಗ ಧರ್ಮದಂತ ನಡ್ಕೊತೇವಂತ ನೀನು ಹೊಟ್ಟಿರಂಗಿಲ್ಲ ನನ್ನ ಮಗಳನ್ನ ನೀನ್ ತಗೊಂಡ್ ಹೋದ್ರ ಬಿಟ್ಟು ಬಿಡಾಕಿನ ಸರಳ ಇಲ್ಲಾರ ಎಲ್ಲಾರ ಏನಕ್ಕ ನೋಡ ದೇವ್ರಿಗೆ ಗೊತ್ತ ಅಲ್ಲ ಎಷ್ಟಂದ ಹೇಳಕತಿ ಪಾಕಿ ಹಿಂದೂನ ಇರ್ಲಿ ನಾವು ಮುಸ್ಲಿಮ್ಸಾ ಇರ್ತೇವೆ ಅಂತ ಹೇಳಿ ಅಕ್ಕಿ ಧರ್ಮ ಆಗಿ ನಡೆಸ್ಲಿ ನನ್ನ ಧರ್ಮನ ನಡೆಸ್ಲಿ ಅಂತಿದ್ದೀನಿ ನಿನ್ನೆ ನನ್ನ ಮಗಳು ನಾನು ಒಳಗೆ ಮಾತಾಡಕತ್ತಾಗ ಕೊಳಗ ತಾಳಿ ಕೇಳಿದೆ ನಮ್ದು ತಾಳಿ ಇರ್ತತಿಲ್ವಾ ಹ ತೇಂದೆ ನನ್ನ ಮನೆಯಾಗಿಟ್ಟು ಬಂದೆ ಇಟ್ಟು ಬರ ಏನು ತಾಯಿ ಕರೆ ಕರಿಯ ಕಟ್ಟೆ ನಿಜ ಮಗು ತೋರಿಸಿದ್ಲಿ ಎಲ್ಲೋ ಹಿಂಗ ನೀನು ಇಷ್ಟು ಮೋಸ ನನ್ನ ಮಗಳಿಗೆ ಎಲ್ಲೆಲ್ಲೇ ಕರ್ಕೊಂಡೋಗಿ ನೀನ್ ನಿಜವಾಗಿ ಆದ್ರ ನೀನ್ ಈಗಾಕಿ ಹಿಂದೂ ಅಂತ ಹೇಳಿಬಿಟ್ಟಿ ಬಿಟ್ಟಿ ನೀನ್ ಆಕಿ ಹಿಂದೂನ ಆಗಿದ್ರ ಕೈಯಾಗ ಮೆಹಿ ಯಾಕ ನಿಮ್ ಭಾಷೆ ತಕೊತಿದ್ಲು ಮತ್ತೇನೈತಿ ಹನಿಗ್ ಯಾಕೆ ಕುಕ್ಮ ಹಾಕ್ತಿದಿಲ್ಲಿ ಹ ಇಲ್ಲಿ ನೋಡ ನಿನ್ನ ಭಾಷೆದೊಳಗ ನಿನ್ನ ಹೆಸರು ಹಾಕೊಂಡು ಹ ನಿನ್ನ ನಿನ್ನ ನಿನ್ ಹೆಸರಾಕೊಂಡು ಕೊಳ್ಳಾಗ ಉಳ್ದಾಳ ನನ್ನ ಮಗಳ ಹೆಂಗ್ ಮಾಡಾಕತ್ತಾಳ ನಮಗ ಹಣಿ ಮೇಲೆ ಕುಂಕುಮ ಇಲ್ಲ ಕೈಯಾಗ ಬಳಿ ಇಲ್ಲ ಹ್ಮ್ ನನಗ್ ದಿನ ಒತ್ತು ಎತ್ತು ಅಡದ ಹತ್ತ ಮಾತಾಡ್ತೇವ್ ಮಾರಯ ಊರು ಮುಕ್ಳೆ ಚಂದಾಗ ನನ್ನ ಮಗಳಿಗೆ ರೀತಿ ನಡ್ತಿ ಕೊಡು ಮತ್ತ ನನಗ ಹೆಂಗ ಹಿಂಗ ಧರ್ಮದಂತ ನಡ್ಕೊತೇವಂತಿ ಹಣ ಹೊಟ್ಟಿ ಹೆಂಗಿಲ್ಲ ನನ್ನ ಮಗಳನ್ನ ನೀನ್ ತಗೊಂಡ್ ಹೋದ್ರ ಬಿಟ್ಟು ಬಿಡಾಕಿನ ಸರಳ ಮತ್ ಎಲ್ಲಾರ ಏನ್ ಅಕ್ಕ ನೋಡ ದೇವ್ರಿಗೆ ಗೊತ್ತ ನಿರ್ಭೀತ ನಿಷ್ಪಕ್ಷಪಾತ ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರುವಂತ ನ್ಯೂಸ್ ಏಟ್ ಕನ್ನಡ ಈಗ ಆಪ್ನಲ್ಲೂ ಲಭ್ಯವಿದೆ ದಯವಿಟ್ಟು ಇಲ್ಲಿರುವ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿಕೊಂಡು ಆಪ್ ಅನ್ನ ಡೌನ್ಲೋಡ್ ಮಾಡುವುದಕ್ಕೆ ಮರಿಬೇಡಿ ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರಲಿ ಧನ್ಯವಾದ